ತುಂಬ ಜನ ಹೇಳುವಂಥದ್ದು ಕಮೆಂಟ್ಸ್ಗಳಲ್ಲೆಲ್ಲ ಈ ಜೋಡಿ ಒಂದಾಗಲಿ, ಯಾಕೆಂದರೆ ಎರಡನೇ ಮದುವೆ ಅಲ್ವಾ, ಸೊ ಹೀಗಾಗಿ ಅಂತ. ಬಟ್ ಅದು ನಡೆಯೋದಿಲ್ಲ. ವಿಜಯ ರಾಘವೇಂದ್ರ ಅವರು ತಮ್ಮದೇ ಆದಂಥ ಒಂದು ಜೀವನದಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನು Meghana ರಾಜ್ ಅವರು ಕೂಡ ಅಷ್ಟೇ. ಜೊತೆಗೆ ಇಬ್ಬರು ಕೂಡ ಆಪ್ತ ಸ್ನೇಹಿತರು. ಅದನ್ನ ಬಿಟ್ಟು ಬೇರೇನೂ ಕೂಡ ಯೋಚನೆಯೂ ಸಹ ಬಂದಿಲ್ಲ, ಬೇರೆ ಒಂದು ತಲೆಗೂ ಕೂಡ ಬಂದಿಲ್ಲ. ಬಟ್ ಕೆಲವೊಂದಿಷ್ಟು ಗಾಸಿಪ್ಗಳು ಕೂಡ ಕ್ರಿಯೇಟ್ ಆಗ್ತಾ ಇದ್ದಾವೆ ಸೋಷಿಯಲ್ ಮೀಡಿಯಾದಲ್ಲಿ. Meghana ಮತ್ತೆ ವಿಜಯ ರಾಘವೇಂದ್ರ ಅಂತೆಲ್ಲ ತಿಳಿಸ್ತಾ ಇದ್ದಾರೆ. ಬಟ್ ಅದು ಕೇವಲ ಕಾಲ್ಪನಿಕ ಅಷ್ಟೇ. ಅವೆಲ್ಲವೂ ಕೂಡ ಗಾಸಿಪ್ ಆಗಿರುತ್ತೆ, ಹೂವಾಪೋಗಳಾಗಿರುತ್ತೆ. ಅದಂತೂ ನಿಜ ಆಗೋಕೆ ಸಾಧ್ಯನೇ ಇಲ್ಲ. ಇಬ್ಬರ ನಡುವೆ ಆ ರೀತಿ ಏನೂ ಕೂಡ ಇಲ್ಲ. ಇಬ್ಬರು ಕೂಡ ಆಪ್ತ ಸ್ನೇಹಿತರು, ಬಹಳಷ್ಟು ಚೆನ್ನಾಗಿ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಮುಂದೆನೂ ಕೂಡ ಅಷ್ಟೇ. ಈಗ ನಿನ್ನೆ ತಾನೇ ವಿಜಯ ರಾಘವೇಂದ್ರ ಅವರ ಎಫ್ ಐ ಆರ್ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಿದೆ. ವಿಜಯ ರಾಘವೇಂದ್ರ ಅವರು ಈ ರೀತಿ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. Meghana ಅವರು ಕೂಡ ಅಷ್ಟೇನೆ. ಮದುವೆ ವಿಚಾರದಲ್ಲಿ ವಿಜಯ ರಾಘವೇಂದ್ರ ಅವರು ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಸ್ಪಂದನನೇ ಮೊದಲು, ಸ್ಪಂದನ ಅವರೇ ಕೊನೆ ಆಗಿರುತ್ತೆ. ಸೊ ಹೀಗಾಗಿ ಈ ರೀತಿ ಹೂವಾಪೋಗಳಿಗೆ ವೀಕ್ಷಕರು ತಲೆ ಕೆಡಿಸ್ಕೋಬಾರ್ದು. ವಿಜಯ ರಾಘವೇಂದ್ರ ಅವರಿಗೆ ಸಪೋರ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಸಿನಿಮಾ ರಿಲೀಸ್ ಆಗಿದೆ ಅಲ್ಲ, ಎಫ್ ಐ ಆರ್ ಸಿನಿಮಾವನ್ನ ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಸಿನಿಮಾ, ತುಂಬಾನೇ ಡಿಫ್ರೆಂಟ್ ಆಗಿರುವಂಥ ಸಿನಿಮಾವನ್ನು ಮಾಡ್ತಿರೋದು. ಈಗ ನೆಕ್ಸ್ಟ್ ಸಿನಿಮಾಗಳು ಬರ್ತಾ ಇದೆ, ಸ್ವಪ್ನ ಮಂಟಪ ಮತ್ತೆ ರಿಪ್ಪನ್ ಸ್ವಾಮಿ ಅಂತ. ಇನ್ನು Meghana ರಾಜ್ ಅವರು ಕೂಡ ಅಷ್ಟೇ ಶಿವರಾತ್ರಿ ಹಬ್ಬ ಆಚರಣೆ ಮಾಡ್ತಾರೆ. ಪ್ರತಿಯೊಂದು ಹಬ್ಬವನ್ನು ಕೂಡ ಅವರು ಆಚರಣೆ ಮಾಡೋಕ್ಕೆ ಇಷ್ಟಪಡ್ತಾರೆ, ರಾಯನ್ಗೆ ತೋರ್ಸೋಕೆ ಇಷ್ಟಪಡ್ತಾರೆ. ಅವರು ಕೂಡ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡ್ತಾರೆ. ಖಂಡಿತವಾಗಿಯೂ ಕೂಡ ಅಷ್ಟೇ ಒಳ್ಳೊಳ್ಳೆ ಸಿನಿಮಾಗಳು ಬಂದೇ ಬರುತ್ತೆ. Meghana ಮತ್ತೆ ವಿಜಯ ರಾಘವೇಂದ್ರ ಅವರು ದಾಂಪತ್ಯ ಜೀವನ ಅಂತೆಲ್ಲ ಹೇಳ್ತಾರಲ್ಲ, ಬರೀ ಕಂಪ್ಲೀಟ್ ಆಗಿದೆ ಏನೂ ಕೂಡ ಇಲ್ಲ, ಎಲ್ಲವೂ ಕೂಡ ನಿಜ ಅಲ್ಲವೇ ಅಲ್ಲ. ಎಲ್ಲವೂ ಕೂಡ ಹೂವಾಪೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಆ ರೀತಿ ಹಬ್ಬಿಸ್ತಾರೆ, ಯಾರು ಕೂಡ ಅದನ್ನ ನಂಬಕ್ಕೆ ಹೋಗ್ಬಾರ್ದು. ಸೊ ಇಬ್ಬರು ಕೂಡ ಆಪ್ತ ಸ್ನೇಹಿತರು, ಫ್ರೆಂಡ್ಸ್ ಆಗಿ ಇರ್ತಾರೆ ಅಷ್ಟೇನೆ.